ನೋಡ್ಲಿ, ಬಿರ್ಮಿರ್ನೆ ಬಂದ್ರೆ ಸರಿ ಇದೀಯಾ? ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡ್ ಬಂದೆ ಅಂದ್ರೆ ನೋಡು, ಆ ಸುಮ್ನೆ ಬರ್ಬೇಕು. ಹ್ಞೂ ಹ್ಞೂ ಬರ್ತೀನಿ ಕಣ್ ನಡಿ. ಅದ್ಯಾಕೆ ಹಿಂಗ ಆಡ್ತೀಯ? ನಾನೇನು ಮಾಡ್ಬಾರ್ದು ತಪ್ಪೇನು ಮಾಡಿಲ್ಲ. ಮಾತಾಡ್ಬೇಡ ಮಾತಾಡ್ಬೇಡ ನೋಡು, ಏನಾರ ತಗೊಂಡ್ಬಿಟ್ಟು ಏರಿಕ್ ಬಿಡ್ತೀನಿ ಇವಾಗ. ಓ ಅಣ್ಣನ್ನ, ಓ ತಿರುಗ್ ಬೇರೆ ಮಾತಾಡಕ್ ಕಲ್ತ ನೀನು. ಮಾಡೋದೆಲ್ಲ ತಪ್ಪು ಮಾಡ್ಬಿಟ್ಟು ಯಾಕ್ಲಾ ಹೋಗಿದ್ದೆ? ಯಾರಿಗ್ ಕೇಳಿ ಹೋಗಿದ್ದೆ ಅಲ್ಲಿ ನೀನು? ನಾನೇನು ಬೇಕು ಬೇಕು ಅಂತ ಏನ್ ಹೋಗ್ಲಿಲ್ಲ ಕಣ್ತಾ. ಹ್ಮ್ ನಿನ್ ಜೊತೆ ತೋಟದ ಹತ್ರ ಬಂದಿದ್ದೆ ತಾನೆ ನಾನು. ಏನೋ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹೋಗ್ಬಿಟ್ಟು ಆ ಕೈಗೆ ಎಟಕ್ಲಿಲ್ಲ, ಅದಕ್ಕೆ ಸೀಬೆ ಮರದ ಹತ್ತಿದ್ದು ನಾನು. ನಾನೇನು ಬೇಕು ಬೇಕು ಅಂತ ಏನ್ ಹತ್ಲಿಲ್ಲ. ನೋಡ್ಲಿ ನೋಡು, ತಿರ್ಗಾ ಮಾತಾಡಿದ್ದೆ ಮಾತಾಡಿದ್ರೆ ಅಂದ್ರೆ ಏರಿಕ್ ಬಿಡ್ತೀನಿ ಇವಾಗ. ಓಹೋ, ಅಲ್ವದಲ್ಲ, ಆ ಮೇಲ್ಗಡೆಯಿಂದ ಬಿದ್ದಲ್ಲ, ಕೈಯ ಕಾಲ ಏನಾರ ಆಗಿದ್ರೆ ಏನೋ ಗತಿ? ಆ ಕೆಳಗಡೆ ಹೆಂಗ ಏನು ಇರಲ್ಲ, ಹೆಂಗ ಅವಾಗಿನ ಉಕ್ಕೆ ಪಕ್ಕೆ ಒಡ್ಸಿದ್ರು ಹೆಂಗ ನೆಲ ಗಟ್ಟಿ ಇರಲ್ಲ, ಹೆಂಗ ಬಚಾವಾದೆ. ಅಪ್ಪಿ ತಪ್ಪಿ ಕೈಯ ಕಾಲು ಏನಾರ ಆಗ್ಬಿಟ್ಟಿದ್ರೆ ಇವತ್ ಎಲ್ ಹೋಗ ಅಯ್ಯ ಅಂತಿದ್ದು ಇಷ್ಟೊತ್ತಿಗೆ. ಅಯ್ಯೋ ಭಗವಂತ, ಅದ್ ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ದು, ಏನಾಗ್ತಿತ್ತು? ನನ್ಗಂತೂ ಒಂದೊಂದ್ ಯೋಚನೆ ಬರ್ತಿಲ್ಲ. ನಿನಗೆ ಹಿಂಗೆ ಬಿಟ್ರೆ ಕಣ ಆಗಲ್ಲ ಕಣಪ್ಪ, ನಿನಗೆ ಏನಿಲ್ಲ ನಿನಗೆ. ನಾನು ಹೇಳಿ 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 ಬಾಯಿ ಮಾತಲ್ಲಿ ನಾನು ನಿಮ್ ತಾತ ಹೇಳಿ ಹೇಳಿ ನಮ್ಗೂ ಸಾಕಾಗ್ಬಿಟ್ಟೈತತ್ಲಾಗಿ. ಹಾ, ನಿಮ್ಮಪ್ಪಯ್ಯ ಅಮ್ಮಯ್ಯ ಹೇಳ್ತಿದ್ರು, ಉಬ್ಬತ್ತಿಸ್ಬೇಡ್ರಿ ಅವನಿಗೆ, ಉಬ್ಬತ್ತಿಸ್ಬೇಡ್ರಿ, ಆ ಒಬ್ನೇ ಮಗ ಒಬ್ನೇ ಮಗ ಅಂತ ಹಿಂಗ್ ಉಬ್ಬತ್ತಿ ಹತ್ತಿ ನೆನೆ ನನ್ನ ಮಗ ಒಂದೇ ಒಂದ್ ಮಾತ್ ಕೇಳ್ತಿಲ್ಲ ಅಂತ ಹೇಳಿರು. ನಾನು ಒಬ್ನೇ ಮೊಮ್ಮಗ ಅಲ್ವಾ ಇನ್ನೇನು? ಆ ಸೆರ್ಗಾಲ್ ಇಟ್ಕೊಂಡ್ ಸಾಕ್ತಿದ್ದೀನಿ ನಿನ್ಗೆ, ನೀನು ಇಂಥ ಅವತಾರಗುಳ ಮಾಡೋದ್ ನೀನು? ಆ ಹೋಗ್ಲಿ ಬಿಡು, ನಾನೇನು ಬೇಕು ಬೇಕು ಅಂತ ಹತ್ತಕ್ ಹೋಗ್ಲಿಲ್ಲ. ಏನೋ ಸಿಗ್ಬೇಕಾಗಿ ಸಿಗ್ಲಿಲ್ವಲ್ಲ, ಅದಕ್ಕೆ ಒಂದೆರಡು ಕಿತ್ಕೊಂಡ್ ತಿನ್ನೋಣಂತ ಹತ್ತಿದ್ದೆ ಅಷ್ಟೇ. ಹಾ, ಅದ್ಯಾಕೆ ಹಿಂಗ ಆಡ್ತೀಯ? ನನಗ್ ಬೈದಲೆ ನನ್ ಫ್ರೆಂಡ್ ಚಂದಗುನು ಹೊಡೆದ್ ಕಳಿಸ್ತೀಯ ನೀನು? ಅವ್ನು ಇನ್ನೊಂದ್ ದಿವಸ ನನ್ಗೇನಾರು ಮಾತಾಡ್ಸಕ್ ಬರ್ತಾನ ಅವನು? ನೋಡಿ ಎಂತ ಕೆಲ್ಸ ಮಾಡಿಯ ನೀನು. ಮಿಗಿಲೋದ್ ಫ್ರೆಂಡ್ಸ್ಗಳು ಇವ್ರು. ಓಹೋ, ಫ್ರೆಂಡ್ ಅಂತ ಫ್ರೆಂಡು. ಇಬ್ರು ಮರದ ಮೇಲಿಂದ ಬಿದ್ದು ಕೈಯ ಕಾಲ ಮುರ್ಕೊಂಡಿದ್ದಿದ್ರೆ ಗೊತ್ತಾಗ್ತಿತ್ತು. ಹಾ, ನಿನಗ್ ಮಾತ್ರ ಅಲ್ಲ, ಅವನಿಗೆ ಹೋಗ್ತೀನಿ ಇವತ್ತು, ಆ ನೇತ್ರಮ್ಮನ ಹತ್ರ ಹೋಗ್ತೀನಿ ಅವನಿಗೆ. ಅವನಿಗೆ ಏನಿಲ್ಲ, ಅವನಿಗೆ ಅವನಿಗೂ ಹೇಳಿ ಏರಿಕಿಸ್ತೀನಿ ಅವನಿಗೆ. ಇಬ್ರಾಳು ಬಹಳ ಹೆಚ್ಕೊಂಡ್ಬಿಟ್ಟಿದ್ದೀರಾ. ಹಾ, ಇನ್ನೊಂದ್ ಎರಡು ದಿವಸದಲ್ಲಿ ಸ್ಕೂಲ್ ಬೇರೆ ಶುರು ಆಗುತ್ತೆ, ಆಮೇಕಿಂದ ಇರೋದ್ ನಿಮ್ಗೆ. ಹ್ಮ್, ಸೀದಾ ಮೇಷ್ಟ್ರ ಹತ್ರ ಬಂದೇ ಹೇಳೋದು ನಾನು ನಿಮ್ಗೆ. ಹಿಂಗೆ ಬಿಟ್ರೆ ಆಗಲ್ ಕಂಡ್ರಲ್ಲ ನೀವು. ನೀವ್ ಯಾರ್ ಮಾತ್ ಕೇಳ್ತೀರಾ? ನೀವು ಇಬ್ರಾಳು ಇದೀರಲ್ಲ ನೀವು. ಹಾ, ಇಂಥ ಕೆಲ್ಸಗಳು ಮಾಡೋದು, ಇಂಥ ತಪ್ಪುಗಳು ಮಾಡೋದು, ಮರ ಹತ್ತೋದು, ಬೀಳೋದು, ಇಂಥವೆಲ್ಲ ಬಹಳ ಚೆನ್ನಾಗ್ ಮಾಡ್ತೀರಾ ನೀವು. ಹಾ, ನಡಿ ನಿಮ್ಗೆ ಇವಾಗ ಇವಾಗ ಯಾಕೆ ಇಲ್ಲಿ ಮಾತು? ಮನೆ ಹತ್ರ ಹೋಗಾದ್ಮೇಲೆ ನಿನಗಿರೋದು. ನಿಮ್ಮಮ್ಮ ಹಿಂಗ್ ಹೇಳಿ ಏರಿಕ್ಕಿಸ್ಲಿಲ್ಲ ಅಂದ್ರೆ ಕೇಳ. ಸರಿ ಆಯ್ತು ಬಾ, ಇವಾಗ ರೋಡ್ ಮಧ್ಯದಲ್ಲಿ ಬೈಯಕ್ ಬರ್ಬೇಡ ನೀನು. ಹ್ಮ್, ಮನೆ ತ ಬಂದ್ಬಿಟ್ಟು ಏನಾರ ಬೈಕೊಳ್ಳುವಂತೆ ನಡಿ ಹೋಗೋಣ ಮಂತಾವ್ ಇವಾಗ. ಇಂಥವೆಲ್ಲ ಮಾತಾಡಕ್ ಇದೆಯಲ್ಲ, ದೊಡ್ಡ ಮನುಷ್ಯ ದೊಡ್ಡ ಮನುಷ್ಯ ಮಾತಾಡಕ್ ಮಾತಾಡ್ತೀಯ. ಅಬ್ಬಬ್ಬಬ್ಬಬ್ಬ, ಮಾಡೋದೆಲ್ಲ ಮಾಡ್ಬಿಟ್ಟು ರೋಡ್ ಮಧ್ಯದಲ್ಲಿ ಬೈತೀಯಲ್ಲ ಜಿ ಅಂತ ಬೇರೆ ಕೇಳ್ತಾರೆ ಇವನು. ಅರೇ ಏನ್ ಸಾಕು.
ಓಹೋ, ಇದೇನೆ ಸಾಕಮ್ಮ, ಏನ್ ಮಾವಿನಕಾಯಿ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ಯನ್ನಮ್ಮ? ಅಬ್ಬಬ್ಬಬ್ಬ, ನೋಡೆ ನೋಡೆ ನೀನು ಒಂದ್ ಗಳಿಗೆ ಮಂತ ಕುತ್ಕೊಂಡಲ್ವಲ್ಲೇ ಸಾಕಮ್ಮ. ಹಾ, ಒಳ್ಳೆ ವ್ಯಾಪಾರ ಮಾಡ್ತಿದ್ಯಾ. ಹಾ, ಯಾವ್ದು ಮಾವಿನ ಹಣ್ಣು? ಹಣ್ಣು ಹಾಕ್ಯಾವ? ಏನೇ ಗೌರಮ್ಮ ಹಿಂಗ್ ಮಾತಾಡ್ತೀಯ? ಯಾವ್ದ್ ಮಾವಿನ ಹಣ್ಣು ಹಣ್ಣಾಗ್ಯಾವ ಅಂತ ಕೇಳ್ತಿದ್ಯಾ? ನೋಡೆ ಹೆಂಗೈತ್ ನೋಡು, ಒಳ್ಳೆ ಕೆಂಪುಗಳೇ ಹಳದಿ ಕಲ್ಲರು, ಘಮ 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 ಅಂತ ವಾಸನೆ ಬರ್ತೈತೆ. ನೀನ್ ನೋಡಿದ್ರೆ ಹಣ್ಣಾಗ್ಯಾವ ಅಂತ ಕೇಳ್ತಿದ್ಯಲ್ಲ. ಆ ಕಾಯಿ ಯಾರು ತಗೊಂಬಂದ್ ಮಾಡ್ತಾರ? ನೋಡಿಲಿ ಹೆಂಗೈತೆ ನೋಡು, ತಿನ್ ನೋಡು ಒಂದೆರಡು. ಕಣೆ ಸಾಕಮ್ಮ, ನೀನು ಪಾಪ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ಯಾ, ನಾನ್ ತಗೊಂಡ್ ತಿನ್ ನೋಡಿದ್ರೆ ಸರಿ ಆಗುತ್ತಾ? ಆ ತಗೊಂಡ್ ತಿನ್ನೆ ಗೌರಮ್ಮ, ಏನು ಸಾಯ್ಬೇಕಾದ್ರೆ ಏನು ಒತ್ಕೊಂಡ್ ಹೋಗ್ತೀವೇನೆ? ಒಂದ್ ಹಣ್ಣು ತಗೊಂಡ್ ತಿಂದ್ರೆ ಏನಾಗುತ್ತೆ? ಆ ಅದ್ರಲ್ಲಿ ನಾನೇನ್ ದುಡ್ಡಿಗೆ ತಗೊಂಬಂದೇನ್ ಮಾಡ್ತಿಲ್ವಲ್ಲೇ, ನಮ್ಮ ಮರದಲ್ಲೇನೆ ಬಿಟ್ಟಿರೋದು ಒಳ್ಳೆ ಹಣ್ಣು, ತಿನ್ನು, ಏನು ಆಗಲ್ಲ. ಒಂದೆರಡು ತಿಂದ್ರೆ ಏನಾಗುತ್ತೆ? ಅದಕ್ಕೇನಂತೆ. ಅದ್ರಲ್ಲೂ ನಮ್ಮ ಯಪ್ಪ ಒಂದು ವಾರದಿಂದ ಹೇಳ್ತೈತೆ, ಆ ಹೋಗ್ಬಿಟ್ಟು ರಂಗಜ್ಜಾರ್ ಮನೆಗೂ ಹೋಗ್ಬಿಟ್ಟು ಒಂದ್ ಎರಡ್ ಮೂರ್ ಕೆಜಿ ಕೊಟ್ಟು ಬಾ ಹಣ್ಣಾಗಿರೋ ಮಾವಿನ ಹಣ್ಣು ಅಂತ. ಹ್ಮ್ ನಾನೇನೇನೆ ಪುರ್ಸೊತ್ತಾದ್ಮೇಲೆ ಕೊಟ್ಟು ಬಂದ್ರೆ ಆಗುತ್ತಂತ ನಾನು ಸುಮ್ನಾಗಿದ್ದೆ. ಆ ವ್ಯಾಪಾರ ಮಾಡ್ಕೊಂಡು ವ್ಯಾಪಾರ ಎಲ್ಲ ಮಾಡ್ತಿದ್ದೀನಿ ನೋಡು, ಹಂಗಾಗಿ ಪುರ್ಸೊತ್ತಿಲ್ಲ. ನೋಡಿ ಸಾಕಮ್ಮ, ಎಷ್ಟು ಬುದ್ಧಿವಂತಿದ್ಯಾ ನೋಡಿ ನೀನು. ಆ ಮಾವಿನ ಹಣ್ಣು ಬೇರೆಯವರೆಲ್ಲ ಮಾವಿನ ಮರನ ದುಡ್ಡು ಕೊಟ್ಟು ಬಿಡ್ತಾರೆ, ಅಲ್ಲ ಕಾಯಿ ಆಗ್ತಿರ್ಬೇಕಾದ್ರೇನೆ. ನೀನ್ ನೋಡು, ನೀವು ಹಣ್ಣು ಮಾಡಿಸ್ಬಿಟ್ಟು ಒಳ್ಳೆ ದುಡ್ಡಿಗೆ ಮಾರ್ತಿದ್ದೀರಮ್ಮ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು. ಆ ಎಲ್ಲೋದ ಶಂಕರಪ್ಪ, ಅವನು ಮಾರ್ಕೊಂಡ್ ಬರ್ತಿದ್ದಾನನ್ನು. ಗೌರಮ್ಮ, ಅವರು ಎದ್ದಡ್ಕಲೆ ಬೈಕ್ ತಗೊಂಡು ಹೋಗ್ಬಿಡ್ತಾರೆ. ನಾನಂದ್ರೆ ಇವಾಗ ತಿಂಡಿ ಗಿಂಡಿ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಒಂದ್ ಗಳಿಗೆ ಹಂಗೆ ಊರಲ್ಲೆಲ್ಲ ಸುತ್ತಾಡ್ಕೊಂಡು ಆ ಹೋಗೋದಷ್ಟು ಹೋಗ್ಲಿ, ವ್ಯಾಪಾರ ಆಗೋದಷ್ಟು ಆಗ್ಲಿ ಅಂತ ನಾನು ಬರ್ತೀನಿ ಅಷ್ಟೇ. ಅವ್ರಂದ್ರೆ ಅವರು ಅಕ್ಕಪಕ್ಕದ ಹಳ್ಳಿಲೆಲ್ಲ ಹೋಗ್ತಿದಾರೆ ಕಣೆ, ಇನ್ನೇನ್ ಹಸ ಇಟ್ಕೊಂಡು ಹೋಗೋಷ್ಟರಲ್ಲಿ ಬಂದ್ಬಿಟ್ಟು ಎಲ್ಲ ಮಾರ್ ಬರ್ತಾರೆ. ಏನ್ ಇನ್ನೊಂದ್ ಹತ್ತು ಹದಿನೈದು ಕೆಜಿ ಇರ್ಬೇಕು ಅಷ್ಟೇ. ನಾಳೆ ಮಾರ್ಬಿಟ್ರೆ ಇನ್ನೇನ್ ಎಲ್ಲ ಕಡಿಮೆ ಖಾಲಿ ಆಗ್ಬಿಡುತ್ತತ್ಲಾಗಿ. ಹ್ಮ್ ತಗ, ಒಂದ್ ಎರಡ್ ಕೆಜಿ ಹೆಂಗಿದ್ರು ಮಂತ ಬಂದ್ ಕೊಟ್ಟು ಬರ್ಬೇಕಿತ್ತು, ಒಂದ್ ಎರಡ್ ಕೆಜಿ ತಗೊಂಡೋಗಿ ತಗಳೆ. ಏ ಇಲ್ ಕಣಮ್ಮ, ಹ್ಮ್ ಎಲ್ಲಾದ್ರೂ ಉಂಟ ಮತ್ತೆ. ಹ್ಮ್ ನೀನು ಕೊಡದಿದ್ರೆ ನನಗ್ ಬೇಕಾದ್ರೆ ದುಡ್ಡಿಗೆ ಕೊಡಮ್ಮ, ಒಂದ್ ಎರಡ್ ಕೆಜಿ ತಗೊಂಡ್ತೀನಿ ಬೇಕಾರೆ. ಅದೇನ್ ರೇಟು ಏನು ಎತ್ತ ಅಂತ ಬೇಕಾದ್ರೆ ದುಡ್ಡಿದ್ ಕೊಡು. ಹ್ಮ್ ಸುಮ್ಕೆ ಮತ್ತೆ ತಗೊಂಡೋದ್ರೆ ನಮ್ಮ ಅಪ್ಪ ಮತ್ತೆ ಜಗಳ ಮಾಡ್ತಾನೆ, ಬೈತಾನೆ. ಹ್ಮ್ ಹೇಳ್ದಂಗ್ ಕೇಳ್ದಂಗೆ ಪಾಪ ಅವರು ವ್ಯಾಪಾರ ಮಾಡೋರಿಗೆಲ್ಲ ನೀನ್ ಲಾಸ್ ಮಾಡಕ್ ಯಾಕೆ ಹೋಗ್ತೀಯಾ, ಯಾಕೆ ಇಸ್ಕೊಂಡೆ ಹಂಗೆ ಹಿಂಗೆ ಅಂತ ನಮ್ಮ ಅಪ್ಪ ಹೆಂಗ್ ಬೇಕ್ ಹಂಗೆ ಮಾತಾಡುತ್ತೆ. ಸುಮ್ಕಿರವ್ವ ಬೇಡ. ಯಾ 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 ಇದೇನೆ ಗೌರಮ್ಮ ಹಿಂಗ್ ಮಾತಾಡ್ತೀಯ ನೀನು? ನಮ್ಮವರು ತಮ್ಮವರು ಅಂತ ಒಂದ್ ಸ್ವಲ್ಪ ಹಿಂದು ಮುಂದೆ ಯೋಚನೆ ಮಾಡ್ದಲೆ ಮಾತಾಡ್ತೀರಲ್ರಿ. ಆ ಹಂಗಾರೆ ನಾವು ನಿಮ್ಮ ಹತ್ರ ದುಡ್ಡು ಇಸ್ಕೋಬೇಕನ್ನ ನಮ್ಮ ಹಣ್ಣು ಕೊಟ್ಟಾದ ಮೇಲೆ. ಆ ಅಲ್ಲ, ನೀವು ಹಲಸಿನ ಹಣ್ಣು ಅದು ಇದು ಬೆಳೆದಾಗೆಲ್ಲ ಇರೋ ಬರೋವೆಲ್ಲ ಕೊಟ್ಟು ಕಳಿಸ್ತೀರಾ. ಆ ಅಂತದ್ರಲ್ಲಿ ನಾನ್ ಇವಾಗ ನಿಮ್ಗೆ ಕೊಡಕ್ ಬಂದ್ರೆ ನೀನ್ ಇಸ್ಕೊಂತಿಲ್ವಾ? ಹಂಗಾರೆ ಈಗಲೇ ಈಗಲೇ ಗೌರಮ್ಮ, ಇವಾಗ ನೀನ್ ಒಂದ್ ಎರಡ್ ಕೆಜಿ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ನಮ್ಮ ಯಪ್ಪಂಗೆ ನಿಮ್ ಮನೇಲಿ ಏನಾರು ಕೋಳಿ ಗಿಳಿ ಮಾಡಿದ್ರೆ ಏನಾರ ಬ ಕರಿಯಕ್ ಬರ್ತಿರಲ್ಲ, ಹಂಗೆ ಹೇಳ್ ಕಳಿಸ್ತೀನಿ. ಏನ್ ನಮ್ಮಂದ್ಲದ್ ಏನ್ ಕೊಟ್ಟಿದ್ದೆ ಇಸ್ಕೊಂಡಿಲ್ಲ ನೀವು, ಆ ಕರಿಯಕ್ ಬರ್ಬೇಡ್ರಿ ಹೋಗ್ರಿ ಅಂತ ಹೇಳ್ತೀನಿ. ವಿಶ್ವಾಸ ಇದ್ರೆ ಚೆನ್ನಾಗಿರೋಣ, ಕೊಡೋದು ಬಿಡೋದು ಏನು ಬೇಡ, ನೀವು ಬರೋದ್ ಬೇಡಿ, ನಾವು ಬರಲ್ಲ, ತಿನ್ನಲ್ಲ ನಿಮ್ ಮನೇಲಿ ಬಂದ್ಬಿಟ್ಟು ಅಂತಾನೆ ಹೇಳ್ಬಿಡ್ತೀನಿ ನೋಡು. ಓಹೋ, ಹೆಂಗ್ ಮಾತಾಡ್ತೀಯ ನೋಡು ನೀನು.
ಹಂಗಲ್ ಕಣೆ ಸಾಕಮ್ಮ, ನಿನ್ಗೆ ಹೇಳೋದ್ ಗೊತ್ತಾಗಲ್ಲ. ನೀನ್ ಬೇಕಾದ್ರೆ ಮಂತ ಬಂದು ಕೊಟ್ಟೋಗು. ಇಲ್ಲಿ ಅಕ್ಕಪಕ್ಕದ ಎಲ್ಲಾರು ಬಂದು ವ್ಯಾಪಾರ ಮಾಡೋರ್ ಮುಂದೆ ನೀನು ಹಂಗೇನೇನೆ ನಮ್ಗೆ ಏನು ದುಡ್ಡು ಇಸ್ಕೊಂಡಲೆ ಕೊಟ್ರೆ ಅಕ್ಕಪಕ್ಕದವ್ರಿಗೆ ಏನ್ ಅನ್ಸುತ್ ನೋಡು. ಆ ನೋಡು ಸಾಕಮ್ಮ, ಅವ್ರ ಗೌರಮ್ಮ ಅಂದ್ರೆ ಬೇಕಾರೆ ಏನು ದುಡ್ಡು ಇಸ್ಕೊಂಡಲೆ ಕೊಟ್ಟು ಕಳ್ಸಿರು, ನಮ್ ತಾವೆಲ್ಲ ಒಂದ್ ರೂಪಾಯಿನೂ ಬಿಡ್ದಂಗೆ ತಗೊಂತಾರಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಕಣೆ. ನಿನ್ಗೂ ಒಂದ್ ಮಾತು ಅನ್ಸದ್ ಬೇಡ ಅಂತ ನಂದು ಅಷ್ಟೇ. ಹ್ಮ್ ನೀನ್ ಹಿಂಗೆ ಹೇಳ್ತಿದ್ರೆ ನಾನು ನೀನ್ ಬೇಜಾರ್ ಮಾಡ್ಕೊಂಡ್ರೆ ಸರಿ ಆಗುತ್ತೇನೆ? ಸುಮ್ಕಿರು, ಅದಕ್ಕೇನಂತೆ ಮಂತಾವ್ ಬಂದ್ಬಿಟ್ಟು ಕೊಟ್ಟು ಹೋಗುವಂತೆ ನೀನೆ. ಗೌರಮ್ಮ, ಯಾರ್ ಏನಾರ ಅನ್ಕೊಳ್ಳಿ, ಸುಮ್ಮಕ್ ತಗ ನೀನ್ ಇವಾಗ. ಹ್ಮ್ ನಾನು ತಿರ್ಗಾ ನನಗೆ ಪುರ್ಸತ್ತಿರಲ್ಲ ಏನಿಲ್ಲ, ಮಂತ ಹೋಗ್ಬೇಕು, ತಿರ್ಗಾ ಮಂತ ಹೋಗ್ಬಿಟ್ಟು ನಾನು ಅದು ಇದು ಕೆಲ್ಸಗಳು ಮಾಡ್ಬೇಕು. ಅಷ್ಟ್ರಲ್ಲಿ ಆ ಅಪ್ಪ ಬೇರೆ ಹಸ್ಗಳು ಬೇರೆ ಬಿಟ್ಕೊಂಡ್ ಬರ್ತಾರೆ. ಆ ಮನೆ ಕಸ ಬಾಚಾಕದಂತೆ ಅದು ಇದು ಕೆಲ್ಸಗಳು ಇದ್ದೇ ಇರ್ತಾವ್ ಕಣಮ್ಮ. ಆ ಅಂತದ್ರಲ್ಲಿ ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲ. ಆ ನನ್ಗೆ ಮಂತ ಬರೋ ಅಷ್ಟು ಪುರ್ಸತ್ತಿಲ್ಲ. ಆ ನೋಡೋಣ, ನಾಳೆ ಅಷ್ಟ್ರಲ್ಲಿ ಬೇಕಾದ್ರೆ ಹಣ್ಣು ಜಾಸ್ತಿ ಕೊಡ್ತೋಗಾಗ್ಬಿಟ್ರೆ ಏನ್ ಮಾಡ್ತೀಯ? ತಗೊಂಡೋಗಿ ತಿನ್ನೋದ್ ಕಲಿ ನೀನು. ಓಹೋ, ಯಾರ್ ನೋಡ್ಕೊಂಡು ಏನ್ ಮಾಡ್ತಾರೆ ಹೇಳು? ನೀನ್ ಚೆನ್ನಾಗ್ ಮಾತಾಡ್ತೀಯ ಕಣೆ ನೀನು ಗೌರಮ್ಮ. ಹಂಗಲ್ ಕಣೆ ಸಾಕಮ್ಮ, ನೀನು ಗೊತ್ತಾಗಲ್ಲ. ಆ ಮಂತ ಬಂದ್ ಕೊಡೋದಕ್ಕೂ ಇಲ್ಲಿ ತಗೊಂಡ್ ಹೋಗೋದಕ್ಕೂ ಒಂಥರ ಇದೈತೆ. ಆಯ್ತು ಬಿಟ್ ಕೊಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಇವಾಗ ಇಸ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ನೀನ್ ಬೇಜಾರ್ ಮಾಡ್ಕೊಳ್ತೀಯ? ಸುಮ್ಕೆ ಯಾಕವೆಲ್ಲ ಮಾತು? ತಗೊಂಬ ಇಲ್ಲಿ, ಇನ್ನೇನ್ ಮಾಡೋಣ. ಹ್ಮ್ ಒಂದ್ ಎರಡ್ ಕೆಜಿ ಕೊಡು ಸಾಕು. ಹ್ಮ್ ಹ್ಮ್ ನಮ್ಮ ಹುಡ್ಗನೂ ತಿಂತಾನೆ, ಬಲು ಚೆನ್ನಾಗಿರುತ್ತೆ. ಅಲ್ಲ, ಈ ವರ್ಷದ ಮಾವಿನಕಾಯಿ ಮಾವಿನ ಹಣ್ಣೇನ್ ಜಾಸ್ತಿ ತಿನ್ನಕ್ ಹೋಗ್ಲಿಲ್ಲ, ಯಾಕಂದ್ರೆ ಈ ವರ್ಷ ನಮ್ಮದ್ರಲ್ಲೂ ಏನ್ ಬೆಳಿಲಿಲ್ಲ. ಜಾ ಏನ್ ಒಂದ ಜಾಸ್ತಿ ಏನ್ ಸಿಗ್ಲಿಲ್ಲ ಏನಿಲ್ಲ. ಹಾ ಆ ಹುಡ್ಗ ಬೇರೆ ಬೆಂಗಳೂರಿಗೆ ಕೊಟ್ಟು ಕಳಿಸ್ತೆ, ಆ ಹುಡುಗಿಗೆ ಬೇರೆ ಕೊಟ್ಟು ಕಳಿಸ್ತು. ನಾವೇನ್ ಜಾಸ್ತಿ ತಿನ್ನಕ್ ಹೋಗ್ಲಿಲ್ಲ. ಮುಂದಿನ ವರ್ಷ ಚೆನ್ನಾಗ್ ಬಿಡುತ್ತೆ ನಮ್ದು ಫಸ್ಲು. ಹ್ಮ್ ಕೊಡಿಲಿ. ಅಲ್ಕಣೆ ಸಾಕಮ್ಮ, ಆ ನಿನ್ ಮಕ್ಳು ಎಲ್ಲಾರು ಇಷ್ಟೊಂದೆಲ್ಲ ದುಡಿತಾರೆ, ಚೆನ್ನಾಗೆ ನೋಡ್ಕೊಂತಾರೆ, ದುಡ್ಡು ಕಾಸು ಎಲ್ಲ ಚೆನ್ನಾಗ್ ಕೊಟ್ಕೊಂಡು ನಿಮ್ಮ ಆ ಶಂಕರಪ್ಪನ ಜೊತೆ ವ್ಯಾಪಾರ ಎಲ್ಲ ಮಾಡ್ತಾರೆ. ನಿಮ್ಗೆ ಏನ್ ಕಡಿಮೆ ಆಗೈತೆ? ನೀವು ಹಳ್ಳಿ ಹಳ್ಳಿ ಮೇಲೆಲ್ಲ ವ್ಯಾಪಾರ ಮಾಡ್ಕೊಂಡ್ ಬರ್ತೀರಲ್ಲ. ಆ ಆದ್ರೂ ನೀವು ಹ್ಮ್ ಬರು ಬುದ್ಧಿವಂತರ ಕಣೆ ಹೇಳ್ರಮ್ಮ. ಸುಮ್ಮ ಕೂತ್ಕೊಂಡಂತೂ ತಿನ್ನೋರಲ್ಲ ನೀವು. ಆ ಇರೋದ್ರಲ್ಲೇನೆ ಏನೇನೋ ಮಾಡ್ಕೊಂಡು ಯಾರ ಹತ್ರನೂ ನೀವು ತಲೆ ಬಾಗ್ದಲೆ, ಯಾರ ಹತ್ರ ದುಡ್ಡು ಕಾಸು ಕೇಳ್ದಲೆ ನಿಮ್ದೇ ನೀವು ಒಳ್ಳೆ ದುಡ್ಡು ಮಾಡ್ತೀರಮ್ಮ. ಆ ಗಂಡ ಹೆಂಡತಿ ಇಬ್ರಾಳು ಅಷ್ಟೇ ಬುದ್ಧಿವಂತರಾಗಿದ್ದೀರಲ್ಲ, ಪರವಾಗಿಲ್ಲ ಕಣ್ ಬಿಡ್ರಿ ನೀವು. ಹಾ ನಿಮ್ಮನ್ನ ನೋಡ್ ಕಲಿಬೇಕು ನಮ್ಮಂತವ್ರು. ಏ ಸುಮ್ಕಿರ ಗೌರಮ್ಮ, ಆಹಾ ನೀನ್ ನೋಡ್ದಿನು ನಿನ್ಗೇನೆ ಕಡಿಮೆ ಆಗತ್ತೆ? ನಿನ್ಗೂ ಇಬ್ರಾಳು ಮಕ್ಳುಗಳು ಒಳ್ಳೆ ಕೆಲ್ಸದಲ್ಲಿದ್ದಾರೆ. ಆ ಕಿರೆ ಮಗ ಕಿರೆ ಸೊಸೆ ಎಲ್ಲಾರು ಕೆಲ್ಸದಲ್ಲಿದ್ದಾರೆ. ಈ ಹುಡ್ಗ ಏನು ಚೆನ್ನಾಗಿ ದುಡಿತಿದ್ದಾನೆ ನಿಮ್ ಕುಮಾರಣ್ಣ. ಆದ್ರೂ ನೀವ್ ಯಾಕೆ ಮಾಡ್ತಿದ್ರ ಹೇಳು? ಆ ಏನಂದ್ರೆ ಗೌರಮ್ಮ, ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ಇಲ್ಲಿ ಹಿಂಗ್ ಹೇಳ್ತಿದ್ದೀನಂತ ಬೇಜಾರ್ ಮಾಡ್ಕೋಬೇಡ. ನಾವು ಮೊದ್ಲಿಂದಾನು ಕಷ್ಟಪಟ್ಟು ದುಡ್ದಿದ್ ಕೈ ನಮ್ದು. ಹ್ಮ್ ಮಂತವ ಕೂತ್ಕೊಂಡು ಸುಮ್ಕೆ ಹರಟೆ ಹೊಡ್ಕೊಂಡು ಕಾಲ ಕಳಿಯಕ್ಕೆ ನಮ್ಗೆ ಪುರ್ಸತ್ ಆಗಲ್ಲ, ಅದು ಮನ್ಸು ಬರಲ್ ಕಡೆ. ನೀನ್ ಏನಾರ ತಿಳ್ಕ, ಏನಾದ್ರೂ ಒಂದ್ ಮಾಡ್ತಿರ್ಬೇಕು ಅನ್ಸ್ತಿರುತ್ತೆ. ಹಂಗಾಗಿ ಇನ್ನೇನು ಹ್ಮ್ ನಮ್ಮದ್ರಲ್ಲೇ ಬಿಟ್ಟಿತ್ತಲ್ಲ ಇನ್ನೇನು ಮಾವಿನ ಹಣ್ಣು ಸುಮ್ಕೆ ಮನೆಯವ್ರಿಗೆಲ್ಲ ಕೊಡೋಷ್ಟು ಕೊಟ್ಟೆ, ಎಲ್ಲಾರು ತಗೊಂಡ್ ತಿನ್ನೋಷ್ಟು ತಿಂದ್ರು ಎಲ್ಲಾರುನು.
ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟೆ, ನೆಂಟ್ರವ್ರಿಗೆ ಕೊಟ್ಟು ಕಳಿಸ್ದೆ, ಮಕ್ಳು ಮೊಮ್ಮಕ್ಳು ಆ ಸೊಸೆಂದ್ರುಗಳು ಎಲ್ಲಾರ್ಗೂ ಕೊಟ್ಟು ಕಳಿಸ್ದೆ. ಇನ್ನೇನು ಉಳ್ದಿತ್ತಲ್ಲ ಸುಮ್ಕೆ ಉಳಿದು ಕೊಳತೆ ಕೊಳೆಯಕ್ಕಿಂತ ಏನ್ ಕೆಡೆ ಅಲ್ವಲ್ಲ, ಹಂಗೆ ಮಂತಾವ ಕೂತ್ಕೊಂಡು ಇನ್ನೇನು ಮಾಡೋದು ಹೇಳು. ಅದಕ್ಕೆ ಈಗ ಮಾರ್ಕೊಂಬಂದ್ರೆ ಹೆಂಗ ದುಡ್ಡು ಆರಾಮ ಆಗುತ್ತೆ ಸ್ವಲ್ಪ ಅಲ್ಪ ಸ್ವಲ್ಪ ಖರ್ಚಿಗೆ. ಹಾ ತೋಟಕ್ಕೆ ಅದು ಇದಕ್ಕೊಂದ್ ಸ್ವಲ್ಪ ಖರ್ಚಿಗೆ ಡ್ರಿಪ್ ಗಿಪ್ ಮಾಡಿಸ್ಬೇಕಂತಿರುತ್ತ ವಜ್ಜ ಖರ್ಚು ವೆಚ್ಚಕ್ಕೆಲ್ಲ ಆಗುತ್ತಂತ ಅದ್ಲ ಮಾರ್ಕೊಂಬರೋದಂತ ಹೋಗ್ತೀನಿ ಕಣಮ್ಮ, ಅಷ್ಟೇ, ಇನ್ನೇನಿಲ್ಲ. ಪರವಾಗಿಲ್ಲ ಕಣ್ ಬಿಡಮ್ಮ, ಏನೋ ಒಂದ್ ಮಾಡ್ತಿರ್ತೀಯ. ಅಲ್ ಕಣೆ ಸಾಕಮ್ಮ, ಮಾವಿನ ಹಣ್ಣು ತಗೊಂತಾರೆ ನಮ್ಮ Halli ಕಡೆ, ಇನ್ನೇನ್ ಎಲ್ಲಾರು ಅವ್ರು ಇವ್ರು ಬೆಳೆದಿರ್ತಾರಮ್ಮ, ತಗೊಂತಾರ ಇದು. ಏನೇ ಗೌರಮ್ಮ ಹಿಂಗ್ ಮಾತಾಡ್ತೀಯ ನೀನು? ನನಗ್ ಗೊತ್ತಿದ್ದು ಕೇಳ್ತೀಯಲ್ಲ. Halli ಮಾಲು ನಾವು ಅದ್ರಲ್ಲೂ ಬೇರೆ ಏನು ಇಲ್ದಲೆ ಆ ನಾಟಿ ಹಣ್ಣು ಅದ್ರಲ್ಲೂ ಹಾ ಯಾ ಎಲ್ಲಾರಂಗೆ ಅದು ಇದು ಹಾಕಿ ಏನು ಹಣ್ಣು ಮಾಡಲ್ಲ ಏನಿಲ್ಲ, Halli ಕಡೆ ಹಣ್ಣು ಮಾಡಿರ್ತೀವಿ ನೋಡು, ಹಂಗಾಗಿ ಎಲ್ಲಾರು ಅಪೇಕ್ಷೆ ಪಟ್ಟೆ ತಗೊಂತಾರ ಕಣೆ. ಹ್ಮ್ ಎರಡ್ ಕೆಜಿ ಮೂರ್ ಕೆಜಿ ಐದ್ ಕೆಜಿ ಹತ್ತತ್ತು ಕೆಜಿ ವರ್ಗು ತಗೊಂಡಿದ್ದಾರೆ. ಮಂತ ಬಂದ್ಬಿಟ್ಟು ಇಸ್ಕೊಂಡು ಹೋಗಿದಾರೆ. ಹ್ಮ್ ಮೊನ್ನೆ ಇಲ್ಲೇನೆ ಆ ಪಕ್ಕ ನಮ್ಮೂರಲ್ಲೇನೆ ಅವ್ನು ಇವನಿದ ನೋಡು, ನಮ್ ಸೋಮಣ್ಣ, ಸೋಮಣ್ಣ ಅದೇ ಒಂದ ಖಾಲಿ ಆಗಿತ್ತು, ಒಂದ್ ಎರಡ್ ಕೆಜಿ ಇತ್ತು ಅಷ್ಟೇ. ಇಲ್ ಕಣಜಿ ನನಗ್ ಒಂದ್ ಹತ್ತು ಕೆಜಿ ಬೇಕಿತ್ತು. ಏನೋ ಅವರು ಆ ಏನೋ ಫಂಕ್ಷನ್ ಏನೋ ಮಾಡ್ತಿದಾರಲ್ಲಂತಲ್ಲ ಮದ್ವೆ, ನಾಳೆ ನಾಡ್ದಲ್ಲಿ ಮದ್ವೆ ಆಯ್ತಲ್ಲ, ಆ ಮದ್ವೆಗೆ ಒಬ್ಬಿಟ್ ಮೇಲೆ ಇದ್ ಮಾಡ್ತಾರಲ್ಲ ಏನೋ ಇದ್ರ ಟೈಪ್ ಮಾಡ್ತಾರ ನೋಡು, ಅದಕ್ಕೆಲ್ಲ ತಗೊಂಡ್ರು. ಹ್ಮ್ ತಿನ್ನುವ ಚೆನ್ನಾಗಿರುತ್ತೆ ಅಂತ. ಹ್ಮ್ ಅಂತದ್ರಲ್ಲಿ ನೀನ್ ನೋಡಿದ್ರೆ ತಗೊಳ್ತಾರೇನಂತ ಕೇಳ್ತಿದ್ಯಲ್ಲ ಗೌರಮ್ಮ. ಸರಿ ಕಣೆ ಸಾಕಮ್ಮ, ಆಯ್ತು ಹಂಗಾರೆ. ಆ ಅಲ್ಕಣೆ ಇವಾಗ ನೀನು ವ್ಯಾಪಾರ ಮಾಡಕ್ ಹೋಗ್ತಿದ್ಯಾ? ಮಾರ್ಕೊಂಡ್ಬಿಟ್ಟು ಬಂದು ಆಮೇಕಿಂದ ಬೇಕಾದ್ರೆ ಮಂತವಿರುತ್ ನೋಡು, ಅದನ್ನೇ ತಗೊಂಬಂದ್ ಕೊಟ್ಟು ಹೋಗುವಂತೆ ಹೋಗ್. ಇವಾಗ ಇವಾಗ ವ್ಯಾಪಾರ ಮಾಡಕ್ ಹೋಗ್ತಿರೋದ್ ನೀನು, ಇಲ್ಲಿಂದ ಇಸ್ಕೊಂಡೋದ್ರೆ ಸರಿಯಾಗುತ್ತೇನೆ ನಾನು? ಆ ಹೋಗಂಗಾರೆ, ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗುತ್ತಂತ ಹೇಳ್ತಿದ್ಯಾ, ಇಲ್ಲೇ ಎರಡ್ ಕೆಜಿ ಕೊಟ್ರೆ ಸರಿ ಆಗಲ್ಲ, ಅದೇನ್ ಮಾರ್ಕೊಂಬ ಹೋಗು, ಇಲ್ಲಾಂದ್ರೆ ನಾನೇ ಬೇಕಾದ್ರೆ ಸಂಜೆ ಕಡೆಯಿಂದ ಮಂತ ಬರ್ತೀನಿ. ಬೇಡ ಸುಮ್ಕಿರು, ನಾನು ಹೇಳಿದ್ದೀನಿ ಅಂದ್ಮೇಲೆ ಇಲ್ಲಿ ಕೊಟ್ಬಿಡ್ತೀನಿ, ನೀನ್ ಸುಮ್ಕೆ ತಗೊಂಡೋಗು. ನೀನ್ ಆ ತಲೆ ಹರಟೆ ಅವು ಇವು ಎಲ್ಲ ಮಾತಾಡಕ್ ಬರ್ಬೇಡ ನೋಡು, ಅದೇ ನನಗ್ ಬೇಜಾರಾಗೋದು. ಆ ಏನು ಮಾತಾಡಕ್ ಹೋಗ್ಬೇಡ, ಸುಮ್ಕೆ ಇವಾಗ ಕೊಡ್ತಿದ್ದೀನಿ ಅಂದ್ಮೇಲೆ ಸುಮ್ನೆ ತಗೊಳದ್ ನೋಡು ನೀನು. ಆ ಸಾಕಮ್ಮ, ಇವಾಗ ವ್ಯಾಪಾರಕ್ಕೆ ಹೋಗ್ತಿದ್ಯಾ ಹಂಗೆ ಹಿಂಗೆ ಅಂತ ಹೇಳ್ತಿದ್ಯಲ್ಲ, ದುಡ್ಡು ಯಾವಾಗ್ಲೂ ದುಡಿಯೋದಿದ್ದೇ ಇರುತ್ತೆ ಕಣೆ. ಆ ನಮ್ಮ ಹತ್ರ ಒಂದ್ ಒಳ್ಳೆ ಮನ್ಸಿದ್ರೆ ಭಗವಂತ ಯಾವ್ದೋ ಒಂದ್ ಮೂಲೆಯಲ್ಲಿ ನಮ್ಗೆ ಕಾಪಾಡೇ ಕಾಪಾಡ್ತಾನೆ. ಅದಕ್ಕಂತ ಇವಾಗ ಈಗ ವ್ಯಾಪಾರಕ್ಕೆ ಹೋಗ್ತಿದೀನಿ, ನಿಮ್ ಕೊಡ್ದಂಗ ಹಂಗೆ ಬಂದ್ರೆ ಸರಿಯಾಗುತ್ತೇನೆ? ಹಿಂಗೆಲ್ಲ ಮಾತಾಡ್ಬೇಡ ನೀನು, ತಗೊಂಡ್ ಹೋಗಮ್ಮ, ಇವಾಗ ಕೊಡ್ತಿದೀನಿ. ಆ ಬಲು ಬೇಜಾರ್ ಮಾಡ್ತಿದ್ಯಾ ನೋಡು ನೀನ್ ತಗೊಳ್ಳಿಲ್ಲ ಅಂದ್ರೆ ಇವಾಗ. ಆಯ್ತು ಕೊಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನು ತಗೊಳ್ಳಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತೀಯ, ಮತ್ತೆ ಮಂತ ಬರದೆ ಬಿಟ್ಬಿಡ್ತೀರಾ ನೀವು, ಗಂಡ ಹೆಂಡತಿ ಇಬ್ರಾಳು ಇದಿರಲ್ಲ. ಹ್ಮ್ ತಗೊಳ್ರಿ, ತಗೊಂಬ ಇಲ್ಲಿ. ಈ ಅಜ್ಜಿಗೆ ಏನಾಗ್ತೈತೆ ಏನ ಪಾಪ, ಸಾಕಜ್ಜಿನೇ ತಗೊಂಡೋಗು ಕೊಡ್ತೀನಿ ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳ್ತಿದ್ರು, ಈ ಅಜ್ಜಿ ಬೇಡ ಬೇಡ ಅಂತೈತೆ. ಆ ಈ ಅಜ್ಜಿ ನೋಡು, ಅಜಯ್ ಸುಮ್ಮಕ್ ತಗೊಳಜ್ಜಿ, ನನಗೆ ಮಾವಿನ ಹಣ್ಣು ಅಂದ್ರೆ ಬಲು ಇಷ್ಟ, ಅದೇ ಬಹಳ ದಿವಸ ಆಯ್ತು ಕಣಜ್ಜಿ ಮಾವಿನಕಾಯಿ ಹಣ್ಣಿಂದ ತಿಂದು. ಆ ಈ ಅಜ್ಜಿಗೆ ತಗೊಂಡದಲ್ಲೇ ಸುಮ್ಕೆ ನಿಂತೈತೆ. ಅಜ್ಜಿ ಅಜ್ಜಿ ಕೊಡಜ್ಜಿ ಸಾಕಜ್ಜಿ. ತಡಿಲ್ಲ ಪಾಪ, ನಿಮ್ಮ ಅಜ್ಜಿ ಇಸ್ಕೊಳ್ಳಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ, ನಿನ್ ಕೈಲೇ ಕೊಟ್ ಕಳಿಸ್ತೀನಿ. ನಿಮ್ಮ ಅಜ್ಜಿ ಇತ್ತೀಚೆಗೆ ಯಾಕ ಬಲು ಕಲ್ತ್ ಬಿಟ್ಟೈತ್ ಕಣ್ಲ ಪಾಪ. ಆ.
ತಗೊಂಬಾರಜ್ಜಿ, ನಾನ್ ತಗೊಂಡ್ ಹೋಗ್ತೀನಿ. ನಮ್ಮ ಅಜ್ಜಿ ಇಸ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನನಗೆ ಮಾವಿನ ಹಣ್ಣು ಅಂದ್ರೆ ಸಖತ್ ಇಷ್ಟ ಕಣಜ್ಜಿ. ಆ ಅವಾಗ್ಲೇ ನಾನು ನೋಡ್ತಿದೀನಿ, ನಮ್ಮ ಅಜ್ಜಿ ಬೇಡ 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 ಅಂತಾನೆ ಹೇಳ್ತೈತೆ. ಆಹಾ ಕಣೆ ಗೌರಮ್ಮ, ಆಯ್ತು, ನನಗೆ ಗೊತ್ತಾಯ್ತು ಕಣೆ, ನಾನು ಬರೋದೇನೆ ಇನ್ನೇನು. ಹಾ ಪುರ್ಸೊತ್ತಿಲ್ ಕಣೆ. ಆ ಇಲ್ಲಾಂದ್ರೆ ಇನ್ನೊಂದ್ ಅರ್ಧ ಗಂಟೆ ನಿನ್ಕೊಂಡ್ಬೇಕಾಗಿಲ್ಲ, ಮಂತಾವಳೆ ಬಂದ್ ಮಾತಾಡ್ಸ್ಕೊಂಡ್ ಬರ್ತಿದ್ದೆ. ಏನ್ ಮಾಡೋಣ, ಇನ್ನೊಂದ ಇಪ್ಪತ್ತೈದು ಮೂವತ್ ಕೆಜಿ ಇರ್ಬೇಕು. ಒಂದ್ ಎರಡ್ ಮೂರ್ ದಿವಸದಲ್ಲಿ ಮಾರ್ಬಿಟ್ರೆ ಇನ್ನೇನ್ ಎರಡ್ ಮೂರ್ ದಿವಸನೂ ಆಗಲ್ಲ. ಇವತ್ ಮುಗಿಸ್ ಮುಗಿಸ್ಕೊಂಡು ಇನ್ನೇನು ನಮ್ಮ ಯಪ್ಪ ನಾಳೆ ಒಂದ್ ಹದಿನೈದು ಇಪ್ಪತ್ ಕೆಜಿ ತಗೊಂಡ್ ಹೋಗುತ್ತೆ. ಇನ್ ಮಿಕ್ನ ಒಂದ್ ಹತ್ ಕೆಜಿ ಇರುತ್ತಲ್ಲ, ನಾನೊಂದ್ ಹತ್ ಕೆಜಿ ವ್ಯಾಪಾರ ಮಾಡ್ಕೊಂಡ್ ಬಂದ್ಬಿಟ್ರೆ ಅತ್ಲಾಗ ನಾಳೆ ಮುಗಿದು ಬಿಡುತ್ತೆ. ಹ್ಮ್ ಆಮೇಕಿಂದ ಇನ್ನೇನು ಮಂತವ್ ಇನ್ನೇನು ಹಸ್ಗಳು ಅವು ಇವು ನೋಡ್ಕೊಂಡು ತೋಟ ತಾವೆಲ್ಲ ನೋಡ್ಕೊಂಡು ಇನ್ನೇನು ಆರಾಮಾಗಿರೋದು. ಹ್ಮ್ ಇವಾಗ ಹಣ್ಣುಗಳೆಲ್ಲ ಕೊಳ್ತೋದ್ರೆ ಹೊಟ್ಟೆ ಉರಿ ಅಲ್ವೇನೆ. ನಾನು ಅವ್ರ ಇವ್ರಿಗೂ ಎಷ್ಟಂತ ಕೊಡೋಣ, ಎಂಟು ಪಂಟ್ರು ಎಲ್ಲಾರ್ಗು ಕೊಡೋ ಅಷ್ಟು ಕೊಟ್ಟೆ, ಪರಿಚಯ ಆಗಿರೋರ್ಗೆ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟೆ. ಇನ್ನು ಮಿಕ್ದವು ಸುಮ್ಕೆದೇನೆ ಅನ್ಯಾಯ ಮಾಡೋದ್ ಬೇಡ ಅಲ್ವಾ, ಅದಕ್ಕೋಸ್ಕರ ಮಾಡ್ಕೊಂಡ್ ಮಾರ್ಕೊಂಡ್ ಬರ್ತಿದೀನಿ ಅಷ್ಟೇ. ಹ್ಮ್ ಬರ್ತಿ ಬರ್ತೀನಿ ಕಣೆ ಗೌರಮ್ಮ, ನನಗ್ ಗೊತ್ತಾಯ್ತು. ಸರಿ ಕಣೆ ಸಾಕಮ್ಮ, ಹೋಗ್ಬಾ ಹೋಗು ಬೇಗ. ಹಾ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ಯಾ, ಮತ್ತೆ ಬಿಸಿಲು ಜಾಸ್ತಿ ಆದತ್ತು, ಹೋಗ್ ವ್ಯಾಪಾರ ಮುಗಿಸ್ಕೊಂಡ್ ಬಂದ್ಬಿಡು. ಹಾ ಎಷ್ಟೊತ್ತಾಗುತ್ತೆ ಇವಾಗ? ಆ, ಹೋಗ್ತಿದ್ಯಲ್ಲ ನೀನು, ಇನ್ನು ಎಷ್ಟೊತ್ತು ಬೇಕೆ ನೀನು ಇವೆಲ್ಲ ಮಾರ್ಕೊಂಡ್ ಬರಕ್ಕೆ? ಇದೇನೆ ಗೌರಮ್ಮ ಹಿಂಗ್ ಕೇಳ್ತೀಯ ನೀನು, ಅದೆಷ್ಟೈತೆ? ಒಂದ್ ಹತ್ ಕೆಜಿ ಇರ್ಬೇಕು ಅಷ್ಟೇ. ಆ ಒಂದ್ ಏನ್ ಒಂದ್ ಐದಾರು ಜನ ತಗೊಂಡ್ರೆ ಮುಗ್ದೇ ಹೋಯ್ತು. ಒಂದೊಂದ್ ಕೆಜಿ ಯಾರು ತಗೊಳಲ್ಲ, ತಗೊಂಡೆ ಎಲ್ಲ ಎರಡ್ ಮೂರ್ ಕೆಜಿ ಹಂಗ್ ತಗೊಳ್ತಾರೆ. ಏನ್ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಅಷ್ಟೇ, ಹಿಂಗ್ ಹೋಗಿ ಹಿಂಗ್ ಮುಗಿಸ್ಕೊಂಡ್ ಬಂದೇ ಬಿಡ್ತೀನಿ ನಾನು, ಜಾಸ್ತಿ ಹೊತ್ತೇನಾಗಲ್ಲ. ಆದ್ರೆ ಮಂತಾವ್ಲು ಅವು ಇವು ಕೆಲ್ಸಗಳು ಇರ್ತಾವ ನೋಡು, ಹಂಗಾಗಿ ಅಷ್ಟೇ, ಇನ್ನೇನಿಲ್ಲ. ಹ್ಮ್ ಬಟ್ಟೆ ಬೇರೆ ತೊಳೆದಿಲ್ಲ, ಬಟ್ಟೆ ಬೇರೆ ತೊಳೆದ್ ಬೇರೆ ಒಣಾಕ್ಬೇಕು. ತಿರ್ಗಾ ಮತ್ತೆ ಟ್ಯಾಂಕಿಲಿ ನೀರ್ ಗೀರ್ ಬಿಡ್ತಾರ ನೋಡು, ಖಾಲಿ ಆಗ್ಬಿಡುತ್ತೆ ಬೇಗ ಹೋಗ್ಲಿಲ್ಲ ಅಂದ್ರೆ. ಅದಕ್ಕತ್ಲಾಗಿ ವ್ಯಾಪಾರ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಬೇಗ. ಸರಿ ಕಣ್ ಸಾಕಮ್ಮ, ಆಯ್ತು, ಹೋಗ್ಬಾ ಹೋಗ್ಬಾ ಹಂಗಾರೆ, ಅರ್ಜೆಂಟ್ ಅಲ್ಲಿ ಇದೆಯಾ ಪಾಪ, ಹೋಗ್ಬಾ ಹೋಗು. ಅಲ್ಲ ಕಣಜ್ಜಿ, ಅವಜ್ಜಿ ಕೊಡ್ತೀನಿ ಅಂತ ಹೇಳಿದ್ರು ನೀನ್ ಯಾಕೆ ಇಸ್ಕೊಂತಿರಲ್ಲ ನೀನು? ಆ ನೀನ್ ತಿನ್ನಿಲ್ಲ ಅಂದ್ರೆ ನಾವಾರ ತಿಂತೀವಿ ತಾನೆ? ಆಹಾ, ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ, ಬೇಡ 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 ಅಂತ ಹೇಳ್ತಿರುತ್ತೆ ಯಾಕ? ಏ ಪಾಪ, ನಿನ್ಗೆಲ್ಲ ಗೊತ್ತಾಗಲ್ಲ ಕಣಪ್ಪ, ನಿನ್ಗಿನ್ನು ಹುಡುಗಾಟದ ವಯಸ್ಸು, ಚಿಕ್ಕ ಮಗ ನೀನು. ಹ್ಮ್ ಹಂಗೆಲ್ಲ ಯಾರಾದ್ರೂ ಕೊಡ್ತೀವಂದ್ರೆ ಹಿಂಗ್ ಇಸ್ಕೊಳಕ್ ಹೋಗ್ಬಾರ್ದು ಕಣಪ್ಪ. ಪಾಪ ಅವರು ಕಷ್ಟಪಟ್ಟೆಲ್ಲ ಆ ಮರದ ಮೇಲಿಂದ ಎಲ್ಲ ಇಳಿಸಿ ಹಂಗೆ ಹಣ್ಣೆಲ್ಲ ಮಾಡಿ ಏನೋ ಒಂದ್ ನಾಲ್ಕು ಕಾಸು ದುಡ್ಡು ಸಿಗುತ್ತಂತ ಏನೋ ವ್ಯಾಪಾರ ಮಾಡ್ಕೊಂಡು ಹೋಗ್ತಿರ್ತಾರೆ. ಹಂಗೆ ಕೊಡ್ತೀವಿ ಅಂದ ತಕ್ಷಣ ನೀನ್ ಇಸ್ಕೊಂಡ್ಬಿಟ್ರೆ ಆಗುತ್ತೆ ಅಲ್ಲ ಪಾಪ? ಹಾ ಹಾ ಇವ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ. ಅಲ್ ಕಣಜ್ಜಿ, ನಮ್ಮದ್ರಲ್ಲೆಲ್ಲ ಹಲಸಿನ ಹಣ್ಣೆಲ್ಲ ಬಿಟ್ಟಾಗ ನಾವು ಹೋಗ್ ಕೊಟ್ ಬಂದಿರಲ್ವಾ, ಅದಕ್ ನಾವು ಇಸ್ಕೋಬೇಕು. ನಾವೇನಾರು ಕೊಟ್ಟಿರಲ್ಲ ಅಂದ್ರೆ ಬೇಕಾದ್ರೆ ಬ್ಯಾಡಪ್ಪ. ಹಾ ಹಾ ನೋಡು ನೀನು. ಸರಿ ಸರಿ ಆಯ್ತು ಬಾ, ಸಾಕಿನ್ನು. ಆಹ್ ಏನಾರ ಒಂದ್ ಮಾತಾಡಿದ್ರೆ ಆಯ್ತು, ಅದಕ್ಕೆ ಆ ತಿರ್ಗಾ ಮಾತಾಡೋದಕ್ಕೆ ಒಂದು ಏನಾದ್ರೂ ಒಂದು ಉತ್ತರ ಇಟ್ಕೊಂಡಿರ್ತೀಯ ನೀನು.
ಯಾಳದ್ ಕೆಮ್ಮು ಎರಡ್ ಮೂರ್ ದಿವಸದಿಂದ ಹಂಗೆ ಜೀವ ಜೀವ ಹಿಂಡ್ತೈತೆ. ಓ, ಒಂದ್ ಗಳಿಗೆ ಮಲ್ಗನ ಅಂತ ಹೇಳಿರ ಆಯ್ತು, ಅಲ್ಲೇ ಕೆಮ್ಮು ಶುರು ಆಗ್ಬಿಡುತ್ತಲ್ಲ. ಆ ಅದ್ ಎಷ್ಟೇ ನಿದ್ದೆ ಮಾಡೋಣ ಅಂತ ಹೇಳಿರೋದು ಈ ಕೆಮ್ಮಿಂದ ನಿದ್ದೆನೇ ಬರ್ತಿಲ್ವಲ್ಲ. ಆ ಏನ್ ಮಾಡೋಣ? ಈ ಅಜ್ಜಿನ ಈ ಹುಡ್ಗ ತೋಟದ ಹತ್ರ ಹೋಗ್ ಬರ್ತೀವಂತ ಹೋದವರು ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಯಾಕ ಗಾಳಿ ಸ್ವಾನೆ ಬೇರೆ. ಆ ಅವಾಗ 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 ಒಂದ್ ಐದ್ ನಿಮಿಷ ಬರುತ್ತೆ ಸ್ವಾನೆ, ಹಂಗೆ ಕಡಿಮೆ ಆಗುತ್ತೆ, ಒಂದ್ಸಲಿ ಜಾಸ್ತಿ ಆಗುತ್ತೆ. ಹ್ಮ್ ಸ್ವಾನೆ ಬಿಡ್ತಾನೆ ಇಲ್ಲಪ್ಪ ಯಾಕ ಒಂದೆರಡು ದಿವಸದಿಂದ. ಆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಆ ಸಣ್ಣ ಹುಡುಗಂಗ್ ಬೇರೆ ಈ ಅಜ್ಜಿ ಬೇರೆ ಜೊತೆ ಬೇರೆ ಕರ್ಕೊಂಡು ಹೋಗೈತೆ. ನಾನು ಹೇಳ್ದೆ ಇವತ್ತೊಂದ್ ದಿವಸ ತೋಟದ ಹತ್ರ ಹೋಗ್ಲಿಲ್ಲ ಅಂದ್ರೆ ಏನು ಆಗಲ್ಲ ಬರ್ರಿ ಅತ್ಲಾಗ ಅಂತ ಹೇಳಿದೆ. ಈ ಅಜ್ಜಿ ಇದ್ದಿದ್ದು ಇಲ್ಲ ಕಣ್ ಸುಮ್ನಿರು, ನಾನು ಹೋಗ್ ಬರ್ತೀನಿ, ನೀನು ಮಂತಾವಿರು, ನೀನ್ ತಿರ್ಗಾ ಮಳೆ ಗಿಳ ನೆಂದ್ ಬಿಟ್ರೆ ನೀನು ತಿರ್ಗಾ ಕೆಮ್ಮು ನೆಗಡೆ ಶುರು ಆಗ್ಬಿಟ್ರೆ ಅಯ್ಯ ಅನ್ನಿಸ್ತೀಯ, ಬೇಡ ಕಣ್ ಸುಮ್ನಿರು ಅಂತ ಹೇಳಿ ಮಂತ ಉಳಿಸ್ಬಿಟ್ಟು ಇವ್ರು ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡೋಣ? ಆ ನಾನು ಹೆಂಗಾದ್ರೂ ಆದ್ರೂ ತಡ್ಕಣ್ತೀನಿ. ಆ ಹುಡುಗ ಬೇರೆ ಹೋಗಿದ್ದಾನ ಅವನ ಜೊತೆಲಿ. ಆ ನನ್ನ ಮಗ ಅವ್ರ ಅಜ್ಜಿ ಹೊರಟ್ರೆ ಅವ್ರ ಅಜ್ಜಿ ಬಾಲ, ಹ್ಮ್ ಹೊಲ್ಟ್ ಬಿಡ್ತಾನ ಅವ್ರ ಅಜ್ಜಿ ಜೊತೆ. ಆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಈ ಹುಡುಗ.
ಅಮ್ಮ ಯಾಕ್ ಮಾಮ, ಯಾಕೆ ಏನಾಯ್ತು? ಯಾರಿಗೋ ಕಾಯ್ತಿರಂಗಿದ್ದೀರಾ?
ಅಮ್ಮಣಿ ಸರೋಜಮ್ಮ, ಇನ್ಯಾರಿಗಮ್ಮ ಕಾಯನ? ಓ ನೀವ್ ಅತ್ತೇನೋ ಈ ಹುಡುಗ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ತೋಟದ ಹತ್ರ ಹೋಗ್ ಬರ್ತೀವಂತ ಹೋದವ್ರು, ಅದಕ್ಕೆ ನೋಡ್ತಿದೀನಿ. ಆ ತಿರ್ಗಾ ಮಳೆ ಸ್ವಾನೆ ಬೇರೆ ಇಟ್ಕೊಂಡ್ಬಿಡ್ತು.
ಆ ಈ ಸ್ವಾನೆ ಏನ್ ಮಾಡತ್ ಕಣ್ ಬಾರ ಮಾಮ, ಒಂದ್ ಐದ್ ನಿಮಿಷ ಹಿಂಗ್ ಬರುತ್ತೆ, ಐದ್ ನಿಮಿಷ ಹಿಂಗ್ ಹೋಗುತ್ತೆ. ಹ್ಮ್ ಬರ್ತಾರ ಕಣ್ ಬಾ. ಇನ್ನ ತೋಟದ ಹತ್ರ ಹೋಗಿರೋರು ಮಾತಾಡ್ಕೊಂಡು ಅವ್ರು ಇವ್ರು ಅತ್ತೆ ಹೋದ್ರೆ ಇನ್ನೇನ್ ಗೊತ್ತಲ್ಲ ನಿನ್ಗೆ, ಅವ್ರು ಇವ್ರು ಎಲ್ಲಾರು ಸಿಗ್ತಾರೆ, ಎಲ್ಲಾರ್ಗು ಒಂದ್ ಕಡೆಯಿಂದ ಮಾತಾಡ್ಕೊಂಡು. ಹಾ ಅತ್ತೆ ಇನ್ನೇನು ಹೋದ್ರೆ ಬಿಡು ಊರಲ್ಲೆಲ್ಲ ಎಲ್ಲಾರು ಬಾರ್ಗೌರಜಿ ಕುತ್ಕ ಟೀ ಕುಡ್ಕೊಂಡ್ ಹೋಗು, ಎಲಡಿಕೆ ಹಾಕೊಂಡ್ ಹೋಗು, ಮಜ್ಜಿಗೆ ಐತೆ, ಮೊಸರು ಐತೆ, ಅದೈತೆ ಇದೈತೆ, ಬಾರ್ಗೌರಜಿ ಕುತ್ಕ ಬಾರಜ್ಜಿ ಅಂತ ಕಷ್ಟ ಸುಖ ಅದು ಇದು ಮಾತಾಡ್ಸ್ಕೊಂಡು ಕೂರಿಸ್ಕೊಂಡ್ಬಿಡ್ತಾರೆ. ಹ್ಮ್ ಅತ್ತೆ ವಾರಕ್ಕೊಂದ್ ದಿವ್ಸನು ಹದಿನೈದು ದಿವ್ಸಕ್ಕೊಂದ್ಸಲಿ ಊರೊಳಕ್ ಹೋದ್ರುನು ಯಾರು ಬಿಡಲ್ ಕಣ್ಮಮ್ಮ, ಎಲ್ಲಾರುನು ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಬರ್ಲಿ ಬಿಡು, ಇನ್ನೇನ್ ಮಾಡದ್ ಕೆಲ್ಸ ಐತೆ ಹೇಳ್ರಿ, ನಿಧಾನಕ್ಕೆ ಬರ್ಲಿ ಸುಮ್ಕಿರ್ರಿ. ನೋಡ್ ಮಾಮ, ಅಲ್ಲೇ ನೆನಪ್ ಮಾಡಿದ ತಕ್ಷಣ ಅಜ್ಜಿ ಮೊಮ್ಮಗ ಏನೋ ಬಂದೇ ಬಿಟ್ರು ನೋಡ್ ಮಾಮ. ಕವರಲ್ಲಿ ಬೇರೆ ಕೈಲಿ ಬೇರೆ ಏನೋ ಇಟ್ಕೊಂಡ್ ಬರ್ತಿದಾರೆ, ಏನಂತ ಗೊತ್ತಾಗ್ತಿಲ್ಲ. ಆ ಪಾಪ ಏನಲ್ಲ ಕೈಲೇನೋ ತಗೊಂಬರ್ತಿದೀಯಾ? ಅಜ್ಜಿ ಮೊಮ್ಮಗ ಏನೋ ತಗೊಂಬಂದಿದೀರೋ, ಎಲ್ಲೋಗಿದ್ರಿ?
ಏ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬೇಗ ಬರ್ರಿ ಅಂತ ಹೇಳ್ದಿನಿ. ಆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಏನೋ ಅಜ್ಜಿ ಮೊಮ್ಮಗ ಇಬ್ರಾಳು.
ನಿಲ್ಕಂಡ್ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಆ ಹಾ ಬಂದಡ್ಕಲೇನೆ ರೇಗಾಡ್ತಿರೋದ್ ನೋಡು. ನನ್ಗೆ ಕಾಲಾಗಲ್ಲ ಏನಿಲ್ಲ, ನಿಧಾನಕ್ಕೆ ನಾನು ನಿಧಾನಕ್ಕೆ ಬರ್ಬೇಕು. ನೀನ್ ನಂಗೆ ಜಿಂಕೆ ಮರಿ ಓಡ್ ಬರಂಗ ಆಗುತ್ತಾ ನನ್ ಕೈಲಿ? ಹಾ ನೀನೇ ಹೇಳು.
ಸರಿ ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಇವೆಲ್ಲ ಮಾತಾಡಕ್ ಇದೆಯಲ್ಲ ನೀನು, ಸರಿಯಾಗಿದೀಯಾ? ಅಜ್ಜಿ ಮೊಮ್ಮಗ ಇಬ್ರಾಳು ಒಂದೇ ತರ ಮಾತಾಡ್ತೀರಾ ನೀವು. ಏನಲ್ಲ ಪಾಪ, ಏನ ಕೈಲಿ ಬೇರೆ ಏನೋ ಇಟ್ಕೊಂಬಂದಿಯಲ್ಲೋ, ಏನ್ ತಗೊಂಬರಕ್ ಹೋಗಿದ್ರು ಅಜ್ಜಿ ಮೊಮ್ಮಗ?
ಇದೇನ್ ಗೊತ್ತಂತ ಇದು? ಮಾವಿನ ಹಣ್ಣು ಕಣ್ತಾತ, ಸಾಕಜ್ಜಿ ಇತ್ತು ನೋಡು, ಸಾಕಜ್ಜಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಿತ್ತ ಅಲ್ಲೇ ದಾರಿಲಿ. ನಾನು ಅಜ್ಜಿ ಇಬ್ರಾಳು ತೋಟದಿಂದ ಬರ್ತಿದ್ದು ನೋಡು, ಸಿಕ್ಕಿವು. ಆ ಅಜ್ಜಿ ಮಾತಾಡ್ಸ್ಕೊಂಡು ಎರಡ್ ಕೆಜಿ ಮಾವಿನ ಹಣ್ಣನ್ನ ಕೊಟ್ಟು ಹೋಯ್ತು. ಹ್ಮ್ ಚೆನ್ನಾಗೈತ್ ಕಣ್ ತಾತ, ಸಖತ್ತಾಗೈತೆ ತಾತ ತಾತ. ಇವಾಗ ಕುಯ್ಕೊಂಡ್ ತಿನ್ನಣ. ಯಮ ಯಮ ಹೋಗಮ್ಮ, ಚಾಕುನು ತಟ್ಟೆ ಎಲ್ಲ ತಗೊಂಬರಮ್ಮ, ಇಲ್ಲ ನಾನು ನೀರಲ್ಲಿ ತೊಳ್ಕೊಂಡ್ ಬರ್ತೀನಿ, ಬೇಗ ಕುಯ್ಕೊಂಡ್ ತಿನ್ನಣ. ಯಮ ಯಮ ಪ್ಲೀಸ್ ಕಣಮ್ಮ.
ಪಾಪ ಅದ್ಯಾಕಲ್ಲ ಅವ್ರ ಹತ್ರ ಇಸ್ಕೊಂಬರಕ್ ಹೋಗಿದ್ರೆ ಏನ್ ದುಡ್ಡು ಕೊಟ್ಟು ತಗೊಂಬರೋ ತಾನೇ ನೀವು? ಹಾ, ಹಂಗೆ ಕೊಟ್ಟ ತಕ್ಷಣ ಇಸ್ಕೊಂಬರಕ್ ಆಗುತ್ತೇನೋ? ಏ ನೀವ್ ಏನಿದಿರಪ್ಪ ನೀವು, ಅಜ್ಜಿ ಮೊಮ್ಮಗ ಇಬ್ರಾಳು ಒಂದೇ ತರ ನೀವು. ಹಾ, ಅಲ್ಕಣೆ ಆ ಅಜ್ಜಿ ಪಾಪ ವ್ಯಾಪಾರ ಮಾಡ್ಕೊಂಬರಕ್ ಹೋಗಿರೋಳು, ಅವಳು ತವ ನೀನು ಯಾಕೆ ಎರಡ್ ಕೆಜಿ ಹಂಗೆ ಇಸ್ಕೊಂಬಂದೆ? ದುಡ್ಡಾರ ಕೊಟ್ಟು ಬರೋದಲ್ವೇನೆ?
ಇಲ್ಕಂಡ್ ಸುಮ್ನಿರು, ನಾನೇನ್ ಇಸ್ಕೊಂತಿರಲ್ಲ. ಆ ಅಜ್ಜಿನೇ ನೀವ್ ಇಸ್ಕೊಳ್ಳಿಲ್ಲ ಅಂದ್ರೆ ನಾನೊಂದ್ ಎರಡ್ ಮೂರ್ ಸಲ ಹೇಳ್ದೆ, ಬೇಡ ಕಣ್ ಸುಮ್ನಿರಮ್ಮ, ಬೇಡ ಬೇಡ ಸುಮ್ಕಿರು, ಆ ರಂಗಜ್ಜ ನಿಮ್ ಅಜ್ಜ ಬೈಯುತ್ತೆ ಸುಮ್ಕಿರು ಮಂತವ ಅಂತ ಹೇಳಿರು. ಅವು ಅಯ್ಯಮ್ಮ ಮಾತಾಡಿಲ್ಲ ಕಣಪ್ಪ ಅವಳು. ಹ್ಮ್ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಲು. ಹ್ಮ್ ಇನ್ನೊಂದ್ ದಿವಸ ನಮ್ಗ್ ಕರಿತೀರಾ ನೀವು, ನಿಮ್ಮಂತವಳೆ ಬಂದು ಕಾಲಿಡಲ್ಲ ನೀವು ಇಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಈಗ ಹಂಗೆ ಹಿಂಗೆ ಮೇಲು ಕೆಳಗೆ ಎಲ್ಲ ಮಾತಾಡ್ಬಿಟ್ಟು ಅದಕ್ಕೆ ಸುಮ್ಕೆ ಇನ್ನೇನ್ ಕೋಪ ಮಾಡ್ಕೊಳ್ತಾಳೆ, ಇನ್ನೇನ್ ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಅಂತ. ಅದಕ್ಕೆ ಇನ್ನೇನ್ ಮಾಡೋಣ ಹೇಳು, ಇಸ್ಕೊಂಡ್ ಬಂದೆ ಅತ್ಲಾಗಿ.
ಆಯ್ತಾಯ್ತು ಬಿಡು, ಇನ್ನೇನ್ ನಾವುನು ಅದು ಇದು ಕೊಟ್ಟು ಕಳಿಸ್ತೀವಿ. ಇನ್ನೇನು ಉತ್ಮಾದೆ ಮಾಡಿದ್ಯಾ ಇವಾಗ ನೀನು ಇಸ್ಕೊಂಬಂದಿರಲ್ಲ ಅಂದ್ರೆ ಸುಮ್ಕೆ ಬೇಜಾರ್ ಮಾಡ್ಕೊಂಡವಳು.
ಹೋಗಮ್ಮ ಬೇಗ ತಗೊಂಬ, ಚಾಕು ತಟ್ಟೆ ಎಲ್ಲ ತಗೊಂಬ ಹೋಗಮ್ಮ, ಕುಯ್ಕೊಂಡ್ ತಿನ್ನಣ. ಅಯ್ಯ ಯಾಕೆ ಹಿಂಗ ಆಡ್ತೀಯ, ತಡಿಲ ಪಾಪ ಒಂದ್ ಸ್ವಲ್ಪ ಹೋಗ್ ತಗೊಂಬರೋವರೆಗೂ. ಹಾ ತಡಿ ಒಂದ್ ರೇಟು ಹೋಗ್ ತಗೊಂಬರ್ತೀನಿ. ಅಲ್ಲೆಲ್ಲಿಟ್ಟಿದ್ಯಾ ಬೆಳಿಗ್ಗೆ? ಏನೋ ಅದೇನೋ ಚಾಕು ತಗೊಂಡ್ಬಿಟ್ಟು ಏನೋ ಕುಯ್ತಿದ್ದೆ, ಚಾಕು ಎಲ್ಲಿಟ್ಟಿದ್ದಿಲ್ಲ? ಚಾಕು ಏನಮ್ಮ? ಅಮ್ಮ ಅಲ್ಲಿ ಕುಂತಿದ್ನಲ್ಲ ನೋಡು, ಅಲ್ಲೇ ಮಂಚದ ಕೆಳಗಡೆ ಇಟ್ಟಿದ್ದೀನಿ ನೋಡಮ್ಮ, ಹಂಗೆ ತೊಳ್ಕೊಂಬ. ಮಂಚದ ಕೆಳಗಡೆ ಇಟ್ಬಿಟ್ಟು ನಾನು ಬೆಳಿಗ್ಗೆ ಸಾಂಬಾರ್ ಮಾಡೋದಕ್ಕೆ ತರಕಾರಿ ಗಿರ್ಕಾರಿ ಹೆಚ್ಚನಂತ ಹೇಳಿರೆ ತರಕಾರಿ ಹೆಚ್ಚಕ್ಕೂ ಚಾಕು ಇಲ್ದಂಗ್ ಮಾಡಿ ಅಲ್ಲಲ್ಲ ಪಾಪ. ಆ ಏನ್ ಹುಡುಗ ಆಗಿದ್ಯಾ ಏನೋ, ಆ ವಸ್ತು ತಗೊಂಡಿದ್ ವಸ್ತು ಅಲ್ಲೇ ಇಟ್ಟು ಬರ್ಬೇಕನ್ನ ಜ್ಞಾನ ಬೇಡವಾ ನಿನ್ಗೆ? ಅಲ್ಲಿ ಹೋಗ ಮತ್ಲಾಗಿ, ಆ ಸಣ್ಣ ಹುಡುಗಂಗೆ ಇನ್ನೇನ್ ಗೊತ್ತಾಗುತ್ತೆ ಹೇಳು. ಆ ನಾವೇ ದೊಡ್ಡವರಾಗಿನೇ ಕೆಲವು ಟೈಮು ಎಲ್ ಬೇಕಲ್ಲೇ ಬಿಸಾಡ್ತೀವಿ, ಅಂತದ್ರಲ್ಲಿ ಆ ಸಣ್ಣ ಹುಡುಗಂಗೆ ಹೇಳಕ್ ಹೋಗ್ತಿದ್ಯಾ, ಹೋಗಿರ್ಲಿ. ಹ್ಮ್ ಅದೇ ಹಣ್ಣು ಮಾತ್ರ ಸಖತ್ತಾಗೈತ್ ಕಣಜಿ, ತಿನ್ನಂಗೆ ಇನ್ನೂ ಒಂದ್ ಸ್ವಲ್ಪ ತಿನ್ಬೇಕು ಅನಸ್ತೈತ್ ಕಣಜಿ, ಸಖತ್ತಾಗೈತ್ ಕಣಜಿ. ಅಲ್ವೇನ್ ತಾತ, ಚೆನ್ನಾಗಿಲ್ವೇನ್ ತಾತ?
ಪಾಪ ನಾನಿನ್ನು ತಿಂದೆ ಇಲ್ಕಣ್ ತಡಿಯವು, ನಿಮ್ಮಮ್ಮ ಇನ್ನು ಇವಾಗಿನ್ನು ಕಟ್ ಮಾಡ್ಕೊಟ್ಟೈತೆ, ತಿನ್ನಾದ್ಮೇಲೆ ಬೇಕಾದ್ರೆ ಹೇಳ್ತೀನಿ ತಡಿಯಪ್ಪ. ಓಹೋ, ಈ ನನ್ನ ಮಗ ತಿನ್ಬಿಟ್ಟು ಬಲು ಚೆನ್ನಾಗೈತಂತ ಹೇಳ್ತಾನೆ. ಸಾಕಂಡ್ಲೆ ಪಾಪ, ಜಾಸ್ತಿ ತಿನ್ನಕ್ ಹೋಗ್ಬಿಡು.
ಸುಮ್ಕಿರ್ ತಾತ, ನಾನ್ ಇವಾಗಿನ ಒಂದ್ ಚೂರೇ ಚೂರು ತಿಂದಿದ್ದೀನಿ, ನಾಳೆ ಈ ತಾತ ಜಾಸ್ತಿ ತಿನ್ಬೇಡ ಅಂತ ಹೇಳ್ತೈತೆ. ಆ ಏನಾಗುತ್ತೆ ತಿಂದ್ರೆ?
ಕಣಪ್ಪ ನಿನಗ್ ಗೊತ್ತಾಗಲ್ಲ, ನಿನ್ಗೆ ಅಜೀರ್ಣ ಆಗಂಗ ಆಗ್ಬಿಡುತ್ತೆ, ಅದಕ್ಕೆ ಹೇಳ್ತಿರೋದು. ಒಂದೊಂದೇ ಒಂದೊಂದೇ ಇಟ್ಕೊಂಡು ನಾಳೆ ಬೆಳಿಗ್ಗೆ ಇನ್ನೊಂದ್ ತಿನ್ನುವಂತೆ ಸುಮ್ಕಿರು. ಆ ಹಂಗ ಹಠ ಮಾಡಬಾರ್ದು. ಇವಾಗ ಒಂದ್ ಕೊಟ್ಟಿದೀವಿ ತಾನೆ, ತಿನ್ನು ಇವಾಗ.
ಏನು ನಮ್ಮದ್ರಲ್ಲಿ ಏನು ಜಾಸ್ತಿ ಏನು ಮಾವಿನಕಾಯಿ ಏನು ಬಿಡಕ್ ಹೋಗ್ಲಿಲ್ಲ. ಆ ಮುಂದಿನ ವರ್ಷ ಬಿಡುತ್ತೆ ಚೆನ್ನಾಗಿ.
ಅಪ್ಪ, ಈ ವಿಡಿಯೋ ಇಷ್ಟ ಆಯ್ತಾ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.